ಬರೋಣ ಅದನ್ನ ಎಲ್ಲಾ ಮರೆತು ತಿಜೋರಿ ಕೀಲಿ ವೈನಿ ಕೈಯಾಗ ಕೊಟ್ಟ ಅಂದ.
ಹೌದಾ? ಹೌದು.
ನೀವೆಲ್ಲರೂ ಕೇಳಿ ಯಾಕ್ರಿ?
ಹಾ ಹಾ ಅಂದಳಲ್ರಿಪ್ಪ.
ಏ ಹುಚ್ಚಿ, ಹೆಂಗಸರ್ದ ಕೇಳಿ ಸಂಸಾರ ಮಾಡೋ ಹೆಣ್ ನಾನು.
ಹೌದಾ? ಹಾ ಹಾ ಏನಿಲ್ಲ.
ಹೆಂಗಸರ ಮಾತು ಕೇಳೋ ಅಲ್ಲ ನಿನ್ನ ಅಣ್ಣ ಉತ್ನಾಳ ಪರಸು ಹುಚ್ಚಿ, ನಿನ್ನ ಯಾವತ್ತೂ ಮರೆದಿಲ್ಲ.
ಹಾ. ಹೌದಾ?
ತಿಜೋರಿ ಕೀಲಿ ಹೆಂಗಸರ ಕೈಯಾಗ ಕೊಡ್ತೀನಿ ನಾ ಹುಚ್ಚಿ, ನೋಡ್ಬಾರ ಕೀಲಿ ನೋಡ್ಬಾರ ಕೈಯಾಗ.
ಹಾ,
ಹಲೋ
ಸೊಂಟ ಕಾಲಿನ.
ಮಾಸ್ತರ, ಮತ್ತ ಮನಿ ಕೀಲಿ ಅಂದಿನಿ ಹುಚ್ಚಿ, ಬಂದು ನೋಡ್ಬಾರ್ದು ತಿಜೋರಿ ಕೀಲಿ ಅದ, ಮನಿ ಕೀಲಿ ಅದ.
ಹೌದಾ?
ಹಲೋ.
ಹೇಳ್ರಿ ಹುಚ್ಚಿಗೆ.
ಏ ಮಾಸ್ತರ, ಇಲ್ಲಿ ಕೇಳ ಇಲ್ಲಿ. ಹೆಂಗ ಹೆಂಗಸರು ಹಿರ್ತಾರಲ್ಲತ್ತ, ಕೋಣಿನ ಗಳೆ ಅಲ್ಲತ್ತ.
ನೋಡ, ಕೇಸ್ ಕೊಡ್ತೀರಿ ತಿಳಿತದ, ಕೇಸ್ ಕ್ಲೋಸ್ ಹಾಕಿ ತಗೊಂಡು ಹೋಗಿ.
ಹೋಗ್ಕಡಿ.
ಕೇಸ್ ಕುಲ್ಲ ಹೊರಗೆ ಬಂದ್ರು.
ಹಾ ಹಾ.
ಅವಾಗ ವಕೀಲ ಅವನ ಅವನ ರೂಮಿಗೆ ಕರ್ಕೊಂಡು ಹೋದ.
ಹೌದು.
ಇಪ್ಪತ್ತೈದು ಸಾವಿರ ರೊಕ್ಕ ಕೊಡು, ನೀನ್ ಕೇಸ್ ಗೆಲ್ಸಿದ್ನಂತ ವಕೀಲ.
ಹೌದು.
ಅಲ್ಯಾನಂದ ಹಾಯ್ ಹಾಯ್ ಹಾಯ್
ವಕೀಲ ಮುಂದ ಹಾಗಕ್ಕಲ್ಲ ತೆಗ್ದ.
ಮತ್ತೆ ಇಪ್ಪತ್ತೈದು.
ವಕೀಲ ಅಂದತ್ತ, ಏ ಹಾಯ್ ಹಾಯ್ ನಾ ಕಲಿಸಿರೋ ನಿನಗೆ ರೊಕ್ಕ ಕೊಡ ಹಾಯ್ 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 ಮಾತಾಡ್ಬೇಕು ಸಭಾದಾಗ.
ಹಾ. ಹೌದು.
ಇಲ್ಲೆಲ್ಲ ಇಟ್ಟು ಹೆಣ್ಣು ಮಕ್ಕಳು ಕೂತಾರ.
ಹಾ.
ನನ್ನ ಕೇಳಾರ್ದೆ ಆಕೆ ಒಯ್ದಾಕಿ ಬೋಪುಡಿ.
ಹೌದು.
ಅಲ್ಲ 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 ಅಲ್ಲ, ಇಂಥ ಮಾತು ಅಬಾಯಿ ನಿನ್ನ ಬಾಯಿದೆ ನೋಡ್ರಿ ಹಿರಿಯರು ನೀವೆಲ್ಲರೂ.
ಹಾ.
ಹಾ
ಅವ ಬಂದಾನ ಚೊನ್ಯ ಪೂ ಪೂಚ ಅಂತ ಪೂಚ.
ಏ ಏ ಮಿಲಾತು, ಆಚೆ ಕಡೆ ಓಣ್ಯಾನ ನಾ ಈಚೆ ಕಡೆ ಓಣಿಗೆ ಬರ್ತಾರ, ಅದು ಜೀವಂತ ಹೋಗ್ತತೋ ಅದು ಹೆಣ ಹೋಗ್ತತೋ ಭರವಸೆ ಇಲ್ಲ ಅಂತ ಹೇಳ್ಯಾರ.
ಹಾ. ಹೌದು.
ಇನ್ನು ಗದ್ದೆಶ ಗದ್ದೆ ಮಿಲಾತು, ಕತ್ತಿಗೆ ಜೋಡ್ ಬಂದು ಕತ್ತಿ ಕೂಡ್ತಂದ್ರ ಕಾಲ ಆರಿಸಿ ಎರಡು ಲತ್ತಿನೇ ಕೊಡ್ತದ ಕರೆ ಸುಖ ಅನ್ನೋದು ಕತ್ತಿ ಬಲಿ ಸಿಗುದಿಲ್ಲ ಅಂತ ಹೇಳ್ಯಾರ.
ಹಾ. ಸಿಗಲ್ಲ ಸಿಗಲ್ಲ.
ಪುಣ್ಯಾತ್ಮರೇ, ನಾ ಏನು ಮಾತಾಡೀನಿ?
ಹಾ ಹಾ. ಹೌದು.
ಏ ದಾಂಧಲೆ ಮಾಡಬೇಡ್ರಪ್ಪ, ಇನ್ನೊಂದು ಐದು ಹತ್ತು ನಿಮಿಷ ಅದ.
ಹಾ ಹಾ ಬಂದದ ಕಡದಂಡಿಗೆ.
ನಾ ಏನು ಮಾತಾಡೀನಿ, ನಮ್ಮ ಸರಜೋಡಿ ಸಹ ಕಲಾವಿದರು ಲಕ್ಷ್ಮೀ ತಂಗಿ ಏನು ಮಾತಾಡೋಣ ತಮಗೆಲ್ಲರಿಗೂ ಗುರುತದ.
ಹಾ. ಹೌದು.
ಮಾತು ಹೇಳದ ತಂಗಿ ಬಾಯಿ ಸಭಾದಾಗ ನಾ ಏನು ಮಾತಾಡ್ಬೇಕನ್ನೋದು ಮೊದಲು ನಿಮ್ಮಲ್ಲಿ ತಲೆಯಾಗ ಜ್ಞಾನಕ್ಕೆ ಪರಿಪೂರ್ಣವಾಗಿರ್ಬೇಕ.
ಏನ್ರಿಪ್ಪ? ಹೌದಾ?
ನಾ ಹೇಳಿರ್ತಕ್ಕಂತ ಮಾತು ಮುರಿ ನನಗೆ ಮುರಿಯಾಕ ಬೇಡ ಅನ್ನಂಗಿಲ್ಲ.
ಹಾ ಹಾ.
ಖರೆ ಹೆಂಗ ಮುರಿಬೇಕಪ್ಪ ಅಂತಂದ್ರ ಅದಕ್ಕ ಆಧಾರ ಇಟ್ಕೊಂಡು ಮಾತು ಮುರಿದು ಹೇಳ್ಬೇಕ.
ಹೌದು ಹೌದು.
ಎಲ್ಲ ಬಿಟ್ಟ ಸುಮ್ಮ ಹಲೋ ಹೆಂಗ ಬರ್ತದ ನೋಡ,
ಸುಮ್ಮ ಏಕ ಬಡಕತ್ತಾಳ ಹಂಗೆ ತಂಗಿ ತಂಗಿ.
ಹಂಗ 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 ಗಾಡಿ ಹೊಡ್ಲಾತ್ತಾಳ.
ಹಾ ಹಾ.
ಒಂದು ಮಾತು ಹೇಳಲ್ಲ ತಂಗಿ, ನೀವೆಲ್ಲಾ ಹಿರಿಯರದಿರಿ.
ಏನು ಸರ? ಹೌದಾ?
ಟೇಬಲ್ ಮನೆ ಅಂದ ನನ್ನ ಟೇಬಲ್ ಹೇಳಲಾರ್ದೇನೆ ಅವಕ್ಕೆ ಅವಕ್ಕೆ ಒಯ್ದಕ್ಕೆ ಬುಬ್ಬಣಿ ಗಾಲ ಗಾಲ ಬಡ್ಕೊಳ್ರಿ ಹೆಣ್ಮಗಳ ಎಂತ ಮಾತು ಮಾತಾಡ್ಬೇಕು ಸಭಾದಾಗ.
ಹಾ ಹಾ. ಹೌದು ಹೌದು.
ಇಲ್ಲೆಲ್ಲ ಇಟ್ಟು ಹೆಣ್ಮಕ್ಳು ಕೂತಾರ.
ಹಾ.
ನನ್ನ ಕೇಳಾರ್ದೆ ಆಕೆ ಅವಕ್ಕೆ ಒಯ್ದಕ್ಕೆ ಬೋಪುಡಿ.
ಹೌದು.
ಅಲ್ಲ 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 ಅಲ್ಲ, ಇಂಥ ಮಾತು ಅಬಾಯಿ ನಿನ್ನ ಬಾಯಿದೆ ನೋಡ್ರಿ ಹಿರಿಯರು ನೀವೆಲ್ಲರೂ.
ಹಾ.
ಹಾ
ಅವ ಬಂದಾನ ಚೊನ್ಯ ಪೂ ಪೂಚ ಅಂತ ಪೂಚ.
ಏ ಏ ಏ ಏ
ಪೂಚ ಅಂದ್ರೆ ಏನಪ್ಪ? ಕೇಳಂದಂಗತ್ತ. ಹುಸೇನಿ, ಪೂಚ ಅಂದ್ರೆ ಏನು?
ಏ
ಹಾ, ಕೇಳಂದಂಗ. ಹಿಂದಿ ಬಂದ್ರೆ ಮಾತಾಡುದು, ಇರ್ಲಿಕ್ಕ ಬಿಟ್ಬಿಡುದು.
ಇರ್ಲಿ ಇರ್ಲಿ.
ಹಾ, ಮೂರು ಹಾಕೊಂಡು ಏನು ನಡೆಸಿದ್ರೆ ನಡೀತೈತನ? ಹಾ.
ಅಲ್ಲ, ಏನೋ ಒಂದು ಮಾತು ಹೇಳಿದ್ರು, ನನ್ನ ಎರಡು ಕಣ್ಣ ನೀನು ಇದ್ದಂಗ ನನ್ನ ತಂಗಿ ಅಂತ ಮೊದಲು ಹತ್ತಿದ್ದ.
ಏನ್ರಿಪ್ಪ? ಹೌದಾ? ಹಾ ಹಾ.
ಈಗ ವೈನಿ ಬರೋಣ ಅದನ್ನ ಎಲ್ಲಾ ಮರೆತು ತಿಜೋರಿ ಕೀಲಿ ವೈನಿ ಕೈಯಾಗ ಕೊಟ್ಟ ಅಂದಾಳ.
ಹೌದಾ? ಹೌದು.
ನೀವೆಲ್ಲರೂ ಕೇಳಿ ಯಾಕ್ರಿ?
ಹಾ ಹಾ ಅಂದಳಲ್ರಿಪ್ಪ.
ಏ ಹುಚ್ಚಿ, ಹೆಂಗಸರ್ನ ಕೇಳಿ ಸಂಸಾರ ಮಾಡೋ ಹೆಣ್ ನಾನು.
ಹೌದು. ಹಾ ಹಾ ಏನಿಲ್ಲ.
ಹೆಂಗಸರ ಮಾತು ಕೇಳೋ ಅಲ್ಲ ನಿನ್ನ ಅಣ್ಣ ಉತ್ನಾಳ ಪರಸು ಹುಚ್ಚಿ, ನಿನ್ನ ಯಾವತ್ತೂ ಮರೆದಿಲ್ಲ.
ಹಾ. ಹೌದು.
ತಿಜರಿ ಕೀಲಿ ಹೆಂಗಸರ ಕೈಯಾಗ ಕೊಡ್ತೀನಿ ನಾ ಹುಚ್ಚಿ, ನೋಡ್ಬಾರಿ ಕೀಲಿ ನೋಡ್ಬಾರ ಕೈಯಾಗ.
ಹಾ.
ಹಲೋ ಹಲೋ
ಆ?
ಸೊಂಟ ಕಾಲಿನ.
ಮಾಸ್ತರ.
ಹೌದಾ?
ಮತ್ತ ಮನಿ ಕೀಲಿ ಅಂದಿನಿ ಹುಚ್ಚಿ, ಬಂದು ನೋಡ್ಬಾರ್ದು ತಿಜಾರಿ ಕೀಲಿ ಮನಿ ಕೀಲಿ ಅದ.
ಹಲ- ಹಲೋ ಏ ಮಾಸ್ತರ, ಇಲ್ಲಿ ಕೇಳ, ಇಲ್ಲಿ ಹೆಂಗ ಹೆಂಗಸರು ಹಿರ್ತಾರಲ್ಲತ್ತ, ಕೋಣಿನ ಗಳೆ ಅಲ್ಲತ್ತ.
ಆ? ಹೇಳ್ರಿ ಹುಚ್ಚಿಗೆ. ನೋಡ ಹುಚ್ಚಿ, ಹುಚ್ಚಿ
ಹಿರಿಯರು ಹೇಳಿದ ಮಾತದ,
ಹೌದು
ಹೆಂಗಸರ ಹಿರಿತನಲ್ಲ, ಕ್ವಾಣಿನ ಗಳೆ ಅಲ್ಲ, ಹೆಂಗಸರ ಬುದ್ಧಿ ಮೊಳಕಾಲ್ ತಳಗತ್ತ ಹುಚ್ಚಿ.
ಹೌದು.
ಗಾದಿ ಮಾತದ.
ನಿನ್ನ ಅಣ್ಣ ನಿನ್ನ ಮರೆತು ಹೆಂಗಸರ ಕೈಯಾಗ ಸಂಸಾರ ಕೊಡ್ತೀನಿ ನಾ ಹುಚ್ಚಿ, ಹಳೆ ಹುಚ್ಚಿ.
ಇರ್ಲಿ ಇರ್ಲಿ, ತಿಳಿಲಾರ್ದ ಮಾತಾಡತ್ತು
ಹ?
ನೀ ತಿಳ್ಕೊಂಡಿ ಹಂಗ.
ನೀರ್ ಮನುಷ್ಯ ದೂರ.
ಏ ತಂಗಿ, ನೀ ಹಂಗ ತಿಳಿಬೇಡ. ನಿನ್ನ ನಿಮ್ಮ ಅಣ್ಣ ಪರಸು ನಿನ್ನ ಬರೇಗೈಲೆ ನಿಂದಿರ್ಸುವ ಅಣ್ಣಲ್ಲ ಹುಚ್ಚಿ.
ಎತ್ತಿ ಆಡ್ಸದವದಾನ.
ಮತ್ತ ಯಾವನೇ ಕೊಟ್ಟಿರ್ಬೇಕಮ್ಮ ತಿಜರಿ ಕೀಲಿ, ಅವ ಕೊಟ್ಟನ ತಿಳ್ಕೊಂಡು ಉತ್ನಾಳ ಪರಸು ಅಣ್ಣಗ ನೀ ಕೀಲಿ ಕೊಟ್ಟಿರ್ತದ. ನಿನ್ನಂತ ಬುದ್ಧಿಗೇಡ ತಂಗಿನ ಜಗತ್ತಿನಾಗ ಇಲ್ಲ ನನಗಲ್ಲ.
ಇರ್ಲಿ ಇರ್ಲಿ, ಕಾಯ್ಕೊಂಡು ಹೋಗ್ಬೇಕು ತಂಗಿದಾರನ.
ಆ ಎಲ್ಲ ಕಾಯ್ಕೊಂಡು ಹೋಗೋಣಲ್ಲ.
ಹ್ಞೂ, ಹೋಗ್ತದ.
ಏ ಹುಚ್ಚಿ, ನೀ ಆಕಿರ್ಕಿಂತ ಹುಚ್ಚಿ ಮಾತಾಡತ್ತಿಲ್ಲ. ತಂಗಿಗೆ ನಾ ಯಾರಂದಿಲ್ಲ, ತಂಗಿ ನನ್ನ ಕೆದಾಳ.
ಹಾ ಹಾ.
ಇರ್ಲಿ ಅದ್ರ
ಖರೆ ಹೇಳ್ತಿ ಕೈಯಾಗಿ ತಿಜರಿ ಕೀಲಿ ಕೊಟ್ರಂದ್ರ ಆ ಹೆಂಗಸನ ಮಾತು ನಾ ಕೇಳಲತ್ತ ಈ ತಂಗಿಗೆ ಹೇಳೋದು ಹುಚ್ಚು ತಂಗಿಗೆ.
ಹೌದು ಹೌದು.
ಇರ್ಲಿ ಇರ್ಲಿ.
ಇನ್ನ ಒಂದು ಮಾತಂದ್ರ ತಂಗಿ, ಆ ಎದರಾಗದ ಹದಿನೆಂಟರಾಗದ
ಏನ್ರಿಪ್ಪ? ಹಾ ಹಾ. ಏನ ಹಾಲು ಮುತ್ತದಾಗ ಅದು?
ಏನ್ ಹಾಲು ಮತದಾಗ ಅದ ಹತ್ತೊಂಬತ್ತರಾಗದ ಅಂತ ಕೇಳ್ತಾಳ್ರಿ ಪ್ರಶ್ನೆ ನನಗೆ.
ಹೌದು ಹೌದು.
ನೀ ಚಿಲ್ಲರ್ ಮಾತ ನೀನು ಮಾತಾಡಿದ್ರೆ ನಾನು ಹೇಳಿದೆ ಇದನ್ನು ಬಿಡುವ ತಟಿ.
ಹೌದು.
ಆಧ್ಯಾತ್ಮದ ವಿಚಾರಗಳನ್ನು ತೆಗೆದು ನೋಡ.
ಹೌದು.
ಈ ಮಾತು ಜೇರ ಕರ್ತ ಸುಳ್ಳೆತ್ತ ಇವತ್ತಿಗೆ ಹಾಡಿಕೆ ಬಿಟ್ಟು ಹೋಗ್ತೀನಿ, ಮುಗಿಸಿದ ರೊಕ್ಕನ ಇವತ್ತಿಗೆ ಊರಾಗ ಬಿಟ್ಟು ಹೋಗ್ತೀನಿ ಪುಣ್ಯಾತ್ಮರನ್ನ.
ಹೌದು ಹೌದು.
ನಿನಗೆ ನಾ ಕೇಳ್ತೇನೆ,
ಏನ್ರಿಪ್ಪ?
ಅತ್ರೋ ಋಷಿ ಮರದಿ ಅನಸೂಯ ದೇವಿ.
ಹಾ ಹಾ.
ನನ್ನ ಕಡೆ ರೆಕಾರ್ಡಿಂಗ್ ಇರ್ತದೆ ಯಾವಾಗಲೂ, ನಾ ಎಲ್ಲೇ ಹೋಗಿ ಕೂತ್ರು ಅದರ ಪ್ರೂಫ್ ಇಟ್ಕೊಂಡೆ ಮಾತು ಹೇಳ್ತಿರ್ತೇನೆ.
ಹಾ ಹಾ.
ಅತ್ರೋ ಋಷಿ ಮರದಿ ಅನಸೂಯ ದೇವಿ ಕತೆ ನಾ ಹೇಳಿದ.
ಹೌದು.
ಅತ್ರೋ ಋಷಿ ಮರದಿ ಅನಲಾಯಿ ದೇವಿ ಅಂತ ಹೇಳಿ ನೀ ಅಂದಿದಿ. ಅನಲಾಯಿ ದೇವಿ ಅಂತ ಹೇಳಿ ಯಾವ ಪುರಾಣದಾಗ ತೋರ್ ಬಂದ್ಬಿಡು, ಸತ್ಯ ಮನವರ್ತಿ ನೀನೇ ಮಾಡಿ ನನಗಿಂತ ಹೆಚ್ಚ ಹೇಳ್ತಾರೆ ಸಭಾದಾಗ.
ಹೌದು ಹೌದು. ಹುಡುಗ ಹುಡುಗಟ್ ಹೆಚ್ಚಿ ನೋವ ತಂಗಿ.
ತಂಗಿ ತಂಗಿ ನಿನಗೆ ಚಂದಾಗೆ ಎಮ್ಮೆ ಕರ ಕಾಯಕ್ ಬರುದಿಲ್ಲ ಹುಚ್ಚಿ.
ಹಾ, ಸುಮ್ಮ ಅಲ್ಲೇ.
ಈಗ ಆ ಎಲ್ಲಮ್ಮರ ಗುಡ್ಡಕ್ಕೆ ಹೋಗಂತ ಮಾಳಪ್ಪ ಚಾರ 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 ಚೀರ್ತ ಹಿಡಿದ ಬಿಟ್ಟ ಈಗ ಆಟ.
ಹಾ ಏ ಆ ಹುಡುಗ ಮಾತಾಡ್ತದ, ಯಾವ ಶಬ್ದಗಳನ್ನ ಹೆಂಗ ಮಾತಾಡ್ಬೇಕು ಅನ್ನೋದು ಹುಡುಗ ಗುರುತಿಲ್ಲ ತಂಗಿ, ಚಂದ ಕಲಸದಕ್ಕ ಹೇಳಿದ ತಂಗಿ, ತಾಯಿಕಿಂತ ಜಗತ್ತಿನಾಗ ಯಾರೂ ದೊಡ್ಡವರು ಇಲ್ಲ.
ಹೌದು ಹೌದು. ಹಾ ಹಾ. ಏನಂತ್ರಿಪ್ಪ? ಹಾ ಹಾ.
ತಾಯಿ ಲಗ್ನ ಆದ್ರಂದ್ರೆ ಮಕ್ಕಳು ಹುಟ್ಟಿದರಣಿ ಮೇಲೆ ಬರ್ತಾರೆ. ನಾವೆಲ್ಲರೂ ಹುಟ್ಟಬೇಕಾದ್ರ ತಾಯಿನೇ ಇದಕ್ಕೆ ಮೂಲ ಕಾರಣದಾರ.
ತಾಯಿನ.
ನಿಮ್ಮ ಅಪ್ಪಗಳದ ಏನೋ ಕೆಲಸ ಇಲ್ಲ ತಂದಾಳ ಇಲ್ರಿ.
ಹಾ ಹಾ ಅಲ್ರಿ ಮೇನ್ ತಳಪಾಯಿ ನಮ್ಮ ಅಪ್ಪನ ಅದು ಗೊತ್ತ ತಂಗಿಗೆ.
ಏ ಹುಚ್ಚ ತಂಗಿ, ಹುಚ್ಚ ತಂಗಿ, ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯ.
ಹಾ. ಅದು
ಹೇಳನಂದ್ರೆ ಕೇಳೋರಿಲ್ಲ, ಕೇಳೇನಂದ್ರೆ ಹೇಳೋರಿಲ್ಲ, ನೋಡ್ಯಾನಂದ್ರ ಮಾಡೋರಿಲ್ಲ, ಮಾಡ್ಯಾನಂದ್ರ ನೋಡೋರಿಲ್ಲ.
ಹೇಳವ್ರಿಲ್ಲ. ಹೌದು. ಹೌದು.
ಅಂತ ಅಂಧಕಾರ ದುಂಧಕಾರದೊಳಗ ಸ್ವಯಂ ಶಕ್ತಿ ನನ್ನಪ್ಪ ಪರಮಾತ್ಮ ಉದ್ಭವಿಸುವುದನ್ನ. ಹೇ ಹುಚ್ಚಿ, ಎಲ್ಲಿದ್ದ ನಿಮ್ಮವ್ವ?
ಹಾ ಹಾ.
ಇಲ್ಲ.
ನೀ ಹುಟ್ಟಿ ಬರ್ಬೇಕಾದ್ರ ನಮ್ಮ ಅಪ್ಪಿಲ್ಲಾರ್ದೆ ನೀವು ಹುಟ್ಟಿಲ್ಲ ನನ್ನ ತಂಗಿ.
ಹೌದ್. ಎಲ್ಲಿದ್ದೆವ್ವ?
ಮೊದಲ ಪಪ್ಪ ಬೇಕ.
ಹಾ ಹಾ ಪಪ್ಪ.
ಅದಕ್ಕೆ ಹೇಳ್ತಾರೆ, ನಿನಗೆ ಒಂದೇ ಒಂದು ನುಡಿ ಒಳಗೆ ಹೇಳ್ಬಿಡ್ತೀನು.
ಹೌದು, ಬಾಳ ತೀರಾ ನೀವು ಗುಮ್ಮಿ ಹೋಗ್ಬೇಡತ್ತ.
ಈ ಒಂದೇ ಒಂದು ನುಡಿ ಒಳಗೆ ಹೇಳ್ತೀನಿ ತಂಗಿ, ನಮ್ಮ ಅಪ್ಪ ಹೆಂಗದ ಅನ್ನೋದು.
ಹಾ ಹಾ.
ಎಷ್ಟೇ ತಾರೆ ನಿನ್ನ ಬಳಗೋ, ನಿನ್ನ ಬಳಗೋ, ನಿಮ್ಮವ್ವ ನಮ್ಮಪ್ಪನ ತೆಳಗೋ, ನಿಮ್ಮವ್ವ ನಮ್ಮಪ್ಪನ ತೆಳಗೋ, ತೆಳಗೋ. ನಿನ್ನ ಬಳಗ ಬೇಕಾದಟ್ಟಿರ್ಲಿ ತಂಗಿ,
ಮತ್ತ ನಮ್ಮ ಅಪ್ಪನ ತೆಳಗೆ.
ನಮ್ಮ ಅಪ್ಪನ ತೆಳಗೆ ನೀ ಇರ್ಬೇಕಾಗ್ತದೆ. ಇದು ನಿನ್ನ ತಲೆಯಾಗಿರ್ಲಿ.
ಹೌದು.
ಯಾಕಂತ ಕೇಳಿದ್ರ ನಿಮ್ಮ ಅವನು ಬಡಿವಾರ ನನ್ನ ಮುಂದ ಹೇಳಬೇಡ.
ಹಾ. ಹೌದು ಹೌದು.
ಬಹಳ ಚಂದ ಒಂದು ಪ್ರಶ್ನೆ ಕೇಳಿದ ಸಿದ್ಧಾರ್ಥಿಗಳೊಳಗೆ ತಂಗಿಗೆ.
ಏನ್ರಿಪ್ಪ?
ಏನು ಕೇಳಿದಪ್ಪ ಅಂತ ಕೇಳಿದ್ರ, ಬಿಳಿಯ ವಸ್ತ್ರ ಅಂದ್ರೆ ಬಿಳಿ ಸೀರೆ ಉಟ್ಕೊಂಡ ಕೊಂತು ಬಾಯಿ ಆ ಎರಡೂರು ಸೀಮೆ ಒಳಗೆ ಕೂತಾಳ.
ಹಾ ಹಾ. ಹೌದು. ಯಾಕ ಯಾಕ ಕೂತಾಳತ್ತ ಕೇಳ್ರಿ.
ಬಿಳಿ ಸೀರೆ ಯಾಕೆ ಉಟ್ಟಾಳ ಅಂತ ನಾ ಕೇಳಿದೆ. ಅಣ್ಣ ಹಂಗ ಮಾತಾಡಬಾರ್ದು, ಹುಚ್ಚಾಗ್ತೀನಿ ಅಂದ ನನಗೆ.
ಹಾ ಹಾ.
ಬಿಳಿ ಸೀರೆ ಕೊಂತು ಬಾಯಿ ಹುಟ್ಟಿಲ್ಲ ಅಂತ ಹೇಳಿದೆ.
ಇಲ್ಲ, ತಂಗಿಲಿಂದ ಅಣ್ಣ ಬುದ್ಧಿ ಕಲೀರಿ ನೀವು, ಇನ್ನ ಹೇಳ್ತಾಳ.
ಇರ್ಲಿ ಇರ್ಲಿ.
ಹಾ ಹಾ.
ಈ ಈ ಈ ಬಾಯಿ ಲಕ್ಷ್ಮೀಬಾಯಿ ಮಾತು ಕೇಳಿ ನಾ ಮಾತಾಡ್ಬೇಕಾಗ್ಯದ ಪುಣ್ಯಾತ್ಮರೇ. ನಾ ನಿನಗೆ ಕೇಳ್ತೇನೆ, ಸಂಗೊಳ್ಳಿ ಮಹಾರಾಜರು ಒಂದು ಪದ್ಯ ಹಾಡ್ಯಾರ, ನಿಮ್ಮ ಗುರುಗಳದಾರವ್ರ.
ಹೆಂಗ್ರಿಪ್ಪ? ಏನಂತ ಹಾಡ್ಯಾರಲ್ರಿ? ಹೌದಾ?
ಬಬಲಾದಿ ಗೌಡರ ಮಗಳ ನನ್ನ ತಾಯಿ ಕೊಂತವ ಮಾವನ ಸೇವಾ ಮಾಯದಲ್ಲೇ ಮಾಡ್ಯಾಳ.
ಹಾ ಹಾ. ಹೌದು ಹೌದು.
ಕಾರುಣಿಕರಿದಿನ ಬಿದ್ದಿತ್ತ ಜಗಳ, ಸೆದಗೊಂಡ ಗೌಡಗ ಬಂದಿತ್ತ ಗೋಳ.
ಹಾ ಹಾ. ಹೌದು.
ಬಿಳಿಯ ಸೀರೆ ಮೈ ಮೇಲೆ ಉಟ್ಟಾಳ, ನೋಡಿ ಬೆಳದಿಂಗಳ ಸೇರಳ ಕಾಂತರ ತಿಳ್ಕೊಂಡು ಅವ್ರು ಹಾಡ್ಯಾರ.
ಹಾ. ಹಾಡ್ಯಾರಲ್ರಿ.
ಇದೇನು ಸುಳ್ಳದನ ತಂಗಿ?
ಯಾಕೆ ಸುಳ್ಳು ಹಾಕದ್ರಿಪ್ಪ?
ನೋಡ್ರಿ,
ಇಲ್ಲ, ಮಾರೋದ್ರಕ್ಕಿಂತ ಮುಂದೆ ಹೊಟ್ಟ ತಂಗಿ.
ಇನ್ನೂ ಒಂದು ಮಾತು ಹೇಳಿದಳು. ಇನ್ನೂ ಒಂದು ಮಾತು ಏನ್ ಹೇಳಿದ ಕೇಳಿದ್ರ, ಕಲ್ಲೂರ ಬಟ್ಲ ಒಡೆಯ, ಕಲ್ಲೂರ ಬಟ್ಲ ಒಡೆಯಾಗ ಮೂಲ್ಯಾಗ ಸುಂಬಳ ಸೋರ್ತಿತ್ತು, ಕಣ್ಣಾಗ ಪಿಚ್ಚ ಬಂದಿತ್ತು, ಬಾಯಾಗ ಜೊಲ ಸೋರ್ತಿತ್ತು, ಅಮಂಗಳ ರೂಪ ನೋಡಿ ತಾಟ್ ಕಸ್ಕೊಂಡಾರ ನಾ ಹೇಳ್ದ.
ಏನಂತ್ರಿ? ಹಾ ಹಾ. ಹೌದು ಹೌದು ಹೌದು.
ಇದಕ್ಕೆ ತಂಗಿ ಏನಂದ್ರು, ಎಣ ಹಂಗ ಅನಬಾರದು, ಸಿದ್ಧರಿಗೆ ಅಂತ ಮಾತು ಮಾತಾಡಬಾರ್ದು, ಅವನ ಅಮಂಗಳ ರೂಪ ಅಂತ ನೀ ಹೇಳಿದಿ.
ಏನ್? ಹಾ ಹಾ. ಹೌದು. ಹೌದು
ಅಮಂಗಳ ರೂಪ ಅಂದ್ರೆ ಏನು?
ಹೌದು ಹೌದು.
ನೀವೆಲ್ಲರೂ ಹಿರಿಯರ, ಅಮಂಗಳ ರೂಪ ಅಂತ ಎದಕ್ಕತ್ತ ಬಾಯಿ ಸದ ಟೇಜ್ ಹೇಳ್ಬತ್ತಂಗಿ ನಾನು ಜೋಡಿನಿ.
ಎಲ್ಲ ಬರಲ್ರಿ.
ಹ? ಏನ್ರಿ ಹೆಂಗ್ ಮಾತಾಡ್ದು?
ಹಾ ಹಾ.
ಅಲ್ಲ, ನೀ ವಿಚಾರ ಮಾಡು, ಅಮಂಗಳ ರೂಪ ಅಂದ್ರೆ ಎದಕ್ಕತ್ತಾರ?
ಎಲ್ಲ ಒಂದೇ.
ಹ?
ತಂಗಿ, ನೀನು ಹೆಂಗ್ ಮಾಡ್ತ, ಇದು ಹೆಂಗ ಆಗ್ಬೇಕು ಮನುಷ್ಯ ಬರ್ತತನೋ?
ಹೆಂಗ್ರಿ ಸರ?
ಪೂರಾ ಹುಚ್ಚರೇ ಆಗ್ಬೇಕು,
ಪಕ್ಕಾ ಶಾಣ್ಯರಾಗ್ಬೇಕು.
ಪೂರಾ ಹುಚ್ಚಾಗ್ಬೇಕು ಒಂದು. ಇಲ್ಲಕಂದ್ರೆ ಪೂರಾ ಶಾಣ್ಯರ ಅರವುಚ್ಚಾಯ್ತನ ಮಾತಾಡೋದು ಅರ್ಥ.
ಹಾ ಹಾ ಹೆಂಗ್ರಿಪ್ಪ?
ಹೆಂಗತ್ತ ಕೇಳಿದ್ರ, ಮಂಟೂರ್ ಅಂತ ಊರೊಳಗ ಒಬ್ಬ ಎಮ್ ಎಲ್ ಎ ಬಂದತ್ತ.
ಹಾ ಎಮ್ ಎಲ್ ಎ.
ಮಂಟೂರ್ ಅಂತ ಊರೊಳಗ ಎಮ್ ಎಲ್ ಎ ಬಂದ ಕೂಡಲೇ ಆ ಒಬ್ಬ ಕುಡಿದು ಏನಂದತ್ತ ಅವನಿಗೆ, ಸೋಮ ಸಿಕ್ಕಂಗ ಬಾಯಿಗೆ ಏನು ಬರ್ತಾರ ಅದನ್ನ ಎಮ್ ಎಲ್ ಎ ಬೈದ್ ಬಿಟ್ಟತ್ತ.
ಹೌದು. ಏನಂದ್ರಿಪ್ಪ? ಹಾ ಹಾ ಸಿಕ್ಕಂಗ.
ಸಿಕ್ಕಂಗ ಬಯಾಣ ಮಾನ ಮುಖದಮ್ಮಿ ಕೇಸ್ ಹಾಕದತ್ತ ಅವ್ರ ಮೇಲೆ.
ಹೌದು ಹೌದು
ಮಾನ ಮುಖದಮ್ಮಿ ಕೇಸ್ ಹಾಕದ, ಅದ್ರ ಮನೆಗೆ ವಾರೆಂಟ್ ಬತ್ತು.
ಹೌದು. ಹತ್ತು.
ಅವ ವಕೀಲ ಕಡೆ ಹೋದತ್ತ.
ಹಾ ಹಾ
ನನ್ನ ಮ್ಯಾಲ ಮಾನ ಮುಖದಮ್ಮಿ ಕೇಸ್ ಹಾಕ್ಯಾರ, ಹೆಂಗ್ ಮಾಡ್ಬೇಕ್ರಿ ವಕೀಲರ ಅಂದ್ಕೊಂಡ ನಾ ಹೆಂಗ್ ಹೇಳ್ತೀನಿ ಹಂಗ ಮಾಡಂದತ್ತ.
ಹೌದು. ನಾ ಹೇಳ್ದಂಗ ಮಾಡ್ಬೇಕು.
ನಾ ಹೇಳ್ದಂಗ್ ಮಾಡ್ಬೇಕು, ನಿನ್ ಕೇಸ್ ಗೆಲ್ಲಿಸ್ತೀನಿ, ಇಪ್ಪತ್ತೈದು ಸಾವಿರ ರೊಕ್ಕ ಆಗ್ತದ ಅಂದತ್ತವ.
ಹಾ ಹಾ
ಅವಾಗ ಅವ ಅಂದ, ಯಾಕೆ ಇಪ್ಪತ್ತೈದು ಸಾವಿರ ಹೋದ್ರ ಹೋಗಲ್ಲಕ್ಕ, ಮೊದಲು ಎಮ್ ಎಲ್ ಕೈ ಸಿಕ್ಕಿದ್ ನಾನು, ಹೆಂಗಾರ ಮಾಡಿದ್ರ ಅಂತ ಬಚಾವ್ ಮಾಡ್ರಂದ.
ಹಾ ಹಾ ಹೌದು.
ಅವಾಗ ವಕೀಲ್ ಹೇಳ್ದತ್ತ, ಕೋರ್ಟ್ನಾಗ ಹೋಗಿ ಜಡ್ಜ್ ಏನ್ ಕೇಳ್ತಾ ನೋಡ, ಏನ್ ಕೇಳಿದ್ರು ನೀ ಏನ್ ಹೇಳ್ಬೇಕ?
ಏನಂತ್ರಿಪ್ಪ? ಹಾ ಏನ್ ಹೇಳ್ಬೇಕು?
ಆಯ್ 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 ಮಾಡಿ.
ಒಟ್ಟು ಮೂಕನಂಗ.
ಅವ ಏನ್ ಕೇಳಿದ್ರು ಆಯ್ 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 ಮಾಡೋದು.
ಹೌದೌದು.
ಹೋಗಿ ಕೋರ್ಟ್ನಾಗ ನಿಂತ್ರು.
ಹಾ ಏನಂತ್ರಿ?
ಅವಾಗ ಜಡ್ಜ್ ಕೇಳ್ದತ್ತ, ಯಾನೋ ಎಮ್ ಎಲ್ ಎ ಬೈದಿ ಹತ್ರ ನೀ ಹೆಂಗ್ ಬೈದಿ ಅಂತ ಕೇಳ್ದ.
ಹಾ ಹಾ
ಆಯ್ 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 ಆಯ್.
ಹೌದು.
ಏ ಕರೆ ಹೇಳಿ ಯಾರು ಬೈದಿ?
ಹಾ ಮತ್ತೆ ಹಂಗೆ ಮಾಡ್ದ.
ಆಯ್ ಆಯ್ ಆಯ್. ಅವ ಅಂದತ್ತ ಜಡ್ಜ ಎಮ್ ಎಲ್ ಎ ಬೈದತ್ತಮ್ಮ.
ಹಾ ಹಾ ಹೌದು
ಯಾನ್ರೀ ಸಾಹೇಬ್ರ, ಸುತ್ತಲ ಹಳ್ಳ್ಯಾಗ ಎಮ್ ಎಲ್ ಎ ಅದಿದಿ, ಇಂಥ ಹುಚ್ಚಿನ ಮೇಲೆ ಕೇಸ್ ಕೊಡ್ತೀರಿ, ತಿಳಿತದ ಕೇಸ್ ಕ್ಲೋಸ್ ಹಾಕಿ ತಗೊಂಡು ಹೋಗಿ.
ಹೌದು. ಹೋಗ್ಕಡಿ.
ಕೇಸ್ ಕುಲ್ಲ ಆಯ್ತು, ಹೊರಗೆ ಬಂದ್ರು.
ಹಾ ಹಾ
ಅವಾಗ ವಕೀಲ ಅವನ ಅವನ ರೂಮಿಗೆ ಕರ್ಕೊಂಡು ಹೋದ.
ಹೌದು
ಇಪ್ಪತ್ತೈದು ಸಾವಿರ ರೊಕ್ಕ ಕೊಡು, ನೀನ್ ಕೇಸ್ ಗೆಲ್ಸಿದ್ನಂತ ವಕೀಲ.
ಹೌದು.
ಅಲ್ಯಾನಂದ ಹಾಯ್ ಹಾಯ್ ಹಾಯ್.
ವಕೀಲರ ಮುಂದ ಹಾಗೆ ತಗದ.
ಮತ್ತೆ ಇಪ್ಪತ್ತೈದು. ವಕೀಲ ಅಂದತ್ತ, ಏ ಆಯ್ ಆಯ್ ನಾ ಕಲಿಸಿರೋ ನಿನಗೆ ರೊಕ್ಕ ಕೊಡ.
ಹಾ
ಆಯ್ ಆಯ್ ಆಯ್.
ಹಿಂಗ ಬಾ ಆಗ್ಬಾರ್ದಂತ ತಗದ.
ಈ ತಂಗಿ ಲಕ್ಷ್ಮೀ ಜೋಡಿ ಇವತ್ತ ಆಯ್ ಆಯ್ ಆಯ್.
ಹೌದು ಹೌದು.
ಏನ ಹುಚ್ಚಿ ಸಣ್ಣ ಕೆದಿದಿ ಇಲ್ಲ, ಎಂತ ಮಾತು ಹೇಳ್ಬೇಕು, ಹೆಂಗ ಹೇಳ ಸಭಾ ಗೆದಿಬೇಕು?
ಇರ್ಲಿ. ಹೌದು.
ಇಲ್ಲ ಸಣ್ಣ ಬಾಯಿಲ ಬೊಬ್ಬು ಎತ್ತಿದಿ.
ಹಾ ಹಾ
ಇವೆಲ್ಲ ಮಾತಾಡ್ಬಾರ್ದು ತಂಗಿ, ಮತ್ತೆ ಯಾರ ಮುಂದೆ ಮಾತಾಡು.
ಹೌದಾ?
ಇದು ನಿನ್ನ ಉತ್ನಾಳ ಪರಸು ಹೇಳಿ ಕೇಳಿ ಆ, ಅದು ನಿನ್ನ ಗುರುತತ್ತ, ಅದು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಇಲ್ಲ.
ತಿಳ್ಕೊಂಡು ನನ್ನ ಜೋಡಿ ವಾದ ಮಾಡ್ತಂಗಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು ಹೌದು.
ಒಂದ ಎರಡು ನುಡಿ ಅಂದ ಕಿಸಂದ್ರೆ ಇನ್ನು ಮಂಗಳಾರತಿ ಮಾಡೋನು.
ಚಾಲ್ ಹಾಡಿ. ಹೌದಾ?
ಏಳ ತಲೆಯ ಗುರು.